ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಪಲ್ಯ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿ ಮಾಡ್ತಾರೆ, ಬೇರೆ ಬೇರೆ ವಿಧದಲ್ಲಿ. ನಾನು ಈ ರೀತಿ ಒಂದು ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಇವತ್ತು. ಬೀನ್ಸ್ ಪಲ್ಯ, ಬೀನ್ಸಿನ ಜೊತೆ ಕಡಲೆಬೇಳೆ ಸೇರಿಸ್ಕೊಂಡು, ಕಡಲೆಬೇಳೆ ಮತ್ತು ಬೀನ್ಸು ಸೇರಿಸ್ಕೊಂಡು ಮಾಡುವಂತಹ ಒಂದು ಪಲ್ಯ. ತುಂಬ ರುಚಿಕರವಾದಂತಹ ಸೈಡ್ ಡಿಶ್ ಅಂತ ಹೇಳ್ಬೋದು ಇದನ್ನು. ಅಂದರೆ ಚಪಾತಿಗಾಗಲಿ, ಚಪಾತಿಗೂ ತುಂಬ ಚೆನ್ನಾಗಿ ಆಗುತ್ತೆ ಸೇರಿಸ್ಕೊಳ್ಳೋಕ್ಕೆ, ಅಥವಾ ಅನ್ನಕ್ಕಾದರೂ ರೊಟ್ಟಿ ಯಾವುದಕ್ಕೆ ಆದರೂ ಅಕ್ಕಿ ರೊಟ್ಟಿ ಜೊತೆಯೂ ಚೆನ್ನಾಗಿ ಆಗುತ್ತೆ. ಇದು ತುಂಬ ರುಚಿಯಾಗತ್ತೆ, ಅನ್ನದ ಜೊತೆಯೂ ಚೆನ್ನಾಗಿ ಆಗುತ್ತೆ, ಚಪಾತಿ ಜೊತೆ ಅಂತೂ ಫಸ್ಟ್ ಕ್ಲಾಸ್ ಆಗಿರುತ್ತೆ. ತುಂಬ ಸುಲಭವಾಗಿ ಬೇಗ ಮಾಡ್ಬೋದು ಇದನ್ನು, ಸುಲಭವಾಗಿ ಮಾಡ್ಬೋದು, ರುಚಿನೂ ಆಗುತ್ತೆ. ಬರೀ ಬೀನ್ಸ್ ಅಂದರೆ ಸ್ವಲ್ಪ ಒಣ ಒಣ ಆಗುತ್ತೆ. ಈ ಥರ ಪಲ್ಯ ಮಾಡಿದರೆ ಚಪಾತಿ ಜೊತೆ ತಿನ್ನೋಕ್ಕೆ ಅಷ್ಟು ಇದಾಗಲ್ಲ, ಅಂದರೆ ಕಡಲೆಬೇಳೆ ಸಹಿತ ಹಾಕ್ಕೊಂಡು ಮಾಡಿದಾಗ ರುಚಿಯಾಗತ್ತೆ, ಗಂಟ್ಲು ಕಟ್ಟಿದ ಹಂಗೆ ಆಗಲ್ಲ. ಅದೇ ರೀತಿ ಅನ್ನಕ್ಕೂ ತುಂಬ ರುಚಿಯಾಗಿರುತ್ತೆ ಇದು. ರೊಟ್ಟಿಗೂ ಸೇರಿಸ್ಕೊಂಡು ತಿನ್ಬೋದು ನೀವು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನೊಂದು ಅರ್ಧ ಕಪ್ಪಿನಷ್ಟು ಕಡಲೆಬೇಳೆ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಗಂಟೆ ನೆನೆ ಹಾಕ್ಕೋಬೇಕು ನೀವು, ಕಾಲು ಗಂಟೆಯಿಂದ ಅರ್ಧ ಗಂಟೆ ಸ್ವಲ್ಪ ಮೆತ್ತಗಾಗೋವರೆಗೂ ನೆನೆ ಹಾಕ್ಕೊಳ್ಳಿ. ಮೆತ್ತಗಾಗಬೇಕು, ಒಂದು ಅರ್ಧ ಗಂಟೆನೇ ನೆನೆ ಹಾಕ್ಬೋದು. ನೋಡಿ ಈ ಥರ ಮೆತ್ತಗಾಗಿದೆ ನೋಡಿ ಈಗ ನೆನೆ ಹಾಕಿ. ಆಮೇಲೆ ಬೀನ್ಸ್ ಹೆಚ್ಚು ಅಷ್ಟು ಹೊತ್ತಲ್ಲಿ ಅದು ಚೆನ್ನಾಗಿ ನೆನೆಯುತ್ತೆ. ಫಸ್ಟ್ ನೆನೆ ಹಾಕಿಬಿಟ್ಟು ಆಮೇಲೆ ಬೀನ್ಸ್ ಹೆಚ್ಕೊಳ್ಳಿ. ಒಂದು ಅರ್ಧ ಗಂಟೆ ಇದ್ದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಮೊದಲೇ ನೆನೆ ಹಾಕಿದರೆ ಮೆತ್ತಗಾಗತ್ತೆ ಅಲ್ವಾ, ರುಬ್ಬೋದು ಸುಲಭ ಆಗತ್ತೆ ಅಂತ ಮೆತ್ತಗಾಗಬೇಕು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತರಿ ತರಿ ರುಬ್ಕೋಬೇಕು. ಇದರ ಜೊತೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಖಾರ ಬೇಕು ಅಂದರೆ ಜಾಸ್ತಿನೂ ಹಾಕ್ಕೋಬೋದು. ನಾನಿಲ್ಲಿ 2 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ನೋಡಿ ಈ ಥರ ತರಿ ತರಿ ರುಬ್ಕೋಬೇಕು, ಹೆಚ್ಚು ನುಣ್ಣಗಾಗಬಾರ್ದು, ತರಿ ತರಿ ಇರಬೇಕು. ಜಸ್ಟ್ ಒಂದು 2 ಸುತ್ತು ತಿರುಗಿಸಿದರೆ ಸಾಕು. ಒಂದು 2 ಕಪ್ನಷ್ಟು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ, ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಲ್ಯ ಒಗ್ಗರಣೆ ಹಾಕ್ಕೊಳ್ಳೋಣ. ಫಸ್ಟು ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು 2 ಚಮಚ, 2-3 ಚಮಚ ಅಷ್ಟು ಎಣ್ಣೆ ಸೇರಿಸ್ಕೊಳ್ಳಿ. ಆಮೇಲೆ ಅದಕ್ಕೆ ಉದ್ದಿನಬೇಳೆ 1 ಚಮಚ ಅಷ್ಟು, ಆಮೇಲೆ 1 ಚಮಚ ಅಷ್ಟು ಕಡಲೆಬೇಳೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು 1 ಚಮಚೆಯಷ್ಟು ಸಾಸಿವೆ. ಈ ಥರ ಮೂರನ್ನು ಸೇರಿಸ್ಕೊಳ್ಳಿ. ಸಾಸಿವೆ ಸಿಡಿಯೋವರೆಗೂ ಹುರಿದುಕೊಳ್ಳಿ. ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಕೆಂಪಗಾಗಬೇಕು ಚೆನ್ನಾಗಿ. ಅದು ಕೆಂಪಗಾದ ಮೇಲೇ ಸಾಸಿವೆ ಸಿಡಿಯೋದು, ಇಲ್ಲಾಂದರೆ ಸಿಡಿಯಲ್ಲ. ಸಾಸಿವೆ ಸಿಡಿದಾಗ ಕರಿಬೇವು ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಪರಿಮಳಕ್ಕೆ. ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಅದನ್ನು.
ಈ ಥರ. ಈಗ ಇದಕ್ಕೆ ಬೀನ್ಸು ಮತ್ತು ಈ ರುಬ್ಬಿಟ್ಟಿರೋಂಥ ಕಡಲೆಬೇಳೆನೂ ಕೂಡ ಹಾಕ್ಕೊಳ್ಳೋಣ. ರುಬ್ಬಿಟ್ಟಿರೋಂಥ ಈ ಕಡಲೆಬೇಳೆ ಹಸಿಮೆಣಸಿನ್ಕಾಯಿ ರುಬ್ಬಿಟ್ಟಿದ್ದೀನಲ್ವ, ಅದನ್ನು ಜಾಸ್ತಿ ಹಾಕ್ಕೋಬೋದು. ಹಸಿಮೆಣಸಿನ್ಕಾಯಿ ಖಾರ ಖಾರ ಬೇಕು ಅಂದರೆ ಈ ಥರ ಹಾಕ್ಕೊಳ್ತಾ ಇದ್ದೀನಿ ಪೂರ್ತಿ. ಸ್ವಲ್ಪ ಮಿಕ್ಸ್ ಜಾರಿಗೆ ನೀರು ಹಾಕಿ ನೀರು ಸೇರಿಸ್ಕೋಬೋದು. ಹೆಂಗೂ ಬೇಯೋಕ್ಕೆ ನೀರು ಹಾಕ್ಕೋಬೇಕು ನಾವೀಗ, ಈಗ ತರಕಾರಿ ಬೇಯಬೇಕಲ್ವ, ಅದಕ್ಕೆ ನೀರು ಬೇಕಾಗತ್ತೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ನೀರು ಸೇರಿಸ್ಕೊಳ್ಳಿ, ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೇಕಾದಂಗೆ ಸೇರಿಸ್ಕೊಳ್ಳಿ. ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ ನೀರು ಹಾಕಿ. ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ, ಅಂದರೆ ಸ್ವಲ್ಪ ಜಾಸ್ತಿ ನೀರು ಸೇರಿಸ್ಕೊಳ್ಳಿ. ಆಮೇಲೆ ಕಡಲೆಬೇಳೆನೂ ಬೇಯಬೇಕಲ್ವ, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಅಳತೆ ಪ್ರಕಾರ ಎಷ್ಟು ಉಪ್ಪು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಆಮೇಲೆ ಒಂದು ತುಂಡು ಬೆಲ್ಲ ಸೇರಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಅದು ರುಚಿ ಬರಲ್ಲ. ಸಿಹಿ ತುಂಬ ಸಿಹಿ ಬರಬಾರ್ದು ರುಚಿ, ಆದರೆ ಸ್ವಲ್ಪ ಸಿಹಿ ಬರೋ ಥರ ಸ್ವಲ್ಪ ಬೆಲ್ಲ ಸೇರಿಸ್ಕೋಬೇಕು. ಅಂದರೆ ನಮ್ಮ ಕಡೆಯಲ್ಲಿ ನಾವು ಸ್ವಲ್ಪ ಬೆಲ್ಲ ಹಾಕಿಯೇ ಮಾಡೋದು ಅಡುಗೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಖಾರ ಪುಡಿನೂ ಸೇರಿಸ್ಕೋಬೋದು, ಅಥವಾ ರುಬ್ಬುವಾಗಲೇ ಹಸಿಮೆಣಸು ಸೇರಿಸ್ಕೋಬೋದು, ಅಥವಾ ಬೇಯುವಾಗಲೂ ಈಗಲೂ ಹಸಿಮೆಣಸು ಸೇರಿಸ್ಕೋಬೋದು ಕಟ್ ಮಾಡಿ. ಅದು ಬೀನ್ಸಿನ ಜೊತೆ ಗೊತ್ತಾಗಲ್ಲ, ಬಾಯಿಗೆ ಸಿಕ್ಕಾಕೋತ್ತೆ ಅಂತ ನಾನು ಸೇರಿಸ್ಕೊಂಡಿಲ್ಲ. ಬಾಯಿಗೆ ಸಿಕ್ಕೊಂಡ್ರೆ ಖಾರ ಆಗತ್ತಲ್ವ, ಅದಕ್ಕೆ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಇನ್ನೊಂದು ಸ್ವಲ್ಪ ಸೇರಿಸ್ಕೊಂಡು ಬೇಯಕ್ಕೆ ಇಟ್ಬಿಡೋಣ. ಬೇಯಕ್ಕೆ ಬೇಕಲ್ವ, ಬೀನ್ಸ್ ಸ್ವಲ್ಪ ನಿಧಾನ ಬೇಯೋದು. ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸಿ, ಆಮೇಲೆ ಉರಿ ಚಿಕ್ಕದು ಮಾಡಿಕೊಂಡು ಸಿಮ್ಗೆ ಮಾಡಿಕೊಂಡು ಬೇಯೋಷ್ಟು ಹೊತ್ತು ಮುಚ್ಚಿ ಬೇಯಿಸ್ಕೊಳ್ಳಿ. ಈ ಥರ ಆಗಾಗ ಕೈ ಹಾಕಿ ತಿರುತ್ತಾರೆ ಈ ಥರ. ನೋಡಿ ನೋಡಿ ನೀರು ಇಂಗುತ್ತಾ ಬಂದಿದೆ. ನೋಡಿ ಬೆಂದಿದೆ ಅಂತ ನೋಡ್ಕೊಳ್ಳಿ. ಇದು ಬೆಂದಿಲ್ಲ ಸರಿಯಾಗಿ, ಸ್ವಲ್ಪ ಬೇಯಬೇಕು ಇನ್ನೊಂದು ಸ್ವಲ್ಪ, ಪೂರ್ತಿ ಸ್ವಲ್ಪ ಹೆಚ್ಚೊತ್ತು ಬೇಕಾಗತ್ತೆ. ಅಂದರೆ ನಾನು ಉರಿ ಹೈಯಲ್ಲಿ ಇಟ್ಕೊಂಡಿಲ್ಲ. ನೀವು ಉರಿ ಹೈ ಫ್ಲೇಮಲ್ಲಿ ಇಟ್ಟರೆ ನೀವು ಈ ನೀರೆಲ್ಲ ಹಿಂಗೆ ಹೋಗುತ್ತೆ, ಆಮೇಲೆ ತಳ ಹತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಸಿಮ್ಗೆ ಹಾಕ್ಕೊಂಡಿದ್ದೀನಿ. ಸಿಮ್ಗೆ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದೀಗ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಹೀಗೆ ಇದಕ್ಕೆ ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಸಣ್ಣ ಕಪ್ಪಿನಷ್ಟು ಅಂತ ಹೇಳ್ಬೋದು. ಸಣ್ಣ ಕಪ್ಪಲ್ಲ, ಒಂದು 3 ಚಮಚ 4 ಚಮಚಷ್ಟು ಕಾಯಿ ತುರಿ. ನಿಮಗೆ ನಿಮ್ಮ ರುಚಿಗೆ ಹೊಂದ್ಕೊಂಡು ಕಾಯಿ ತುರಿ ಸ್ವಲ್ಪ ಇದ್ರೇ ಚೆನ್ನಾಗಿ ಆಗೋದು. ಅದನ್ನು ಚೆನ್ನಾಗಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇಷ್ಟು ಮಾಡಿದರೆ ಪಲ್ಯ ರೆಡಿ ಆಗುತ್ತೆ. ತೆಂಗಿನ ತುರಿ ಹಾಕಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಡಬೇಕು. ತೆಂಗಿನ ತುರಿನೂ ಬೇಯಬೇಕು, ಆವಾಗ ಅದು ಬೇಗ ಹಾಳಾಗಲ್ಲ, ಇಲ್ಲಾಂದರೆ ಹಾಳಾಗತ್ತೆ ಹಸಿ ಇದ್ದರೆ, ತೆಂಗಿನ ತುರಿ ಹಸಿ ಇದ್ದರೆ. ಈ ಥರ ಹಾಕಿಬಿಟ್ಟು ಒಂದು 5 ನಿಮಿಷ ಬೇಯಿಸಿಬಿಟ್ಟು ಇಳಿಸ್ಬಿಡಿ, ಪಲ್ಯ ರೆಡಿ ಆಗುತ್ತೆ. ನೋಡಿ, ಈ ಥರ ಮಾಡಿದರೆ ಪಲ್ಯ ರೆಡಿ ಆಗುತ್ತೆ. ಚಪಾತಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ಸುಲಭವಾಗಿ ಮಾಡೋವಂಥದ್ದು, ಬೇಗ ಆಗುತ್ತೆ. ಅದು ಬೀನ್ಸ್ ಬೇಯೋಷ್ಟೊತ್ತು ಮಾತ್ರ ಟೈಮ್ ತಗೊಳುತ್ತೆ, ಅದು ತುಂಬ ಹೊತ್ತು ತಗೊಳ್ಳಲ್ಲ. ನೀರು ಹಾಕಿ ಬೇಯಿಸಿದಾಗ ಬೇಗ ಬೇಯುತ್ತೆ. ಮಧ್ಯೆ ಮಧ್ಯೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂತ ತಳ ಹತ್ಕೋಬೋದು ನೀರು ಹಿಂಗಿದ್ಮೇಲೆ. ನೀವು ಬೇಯಿಸುವಾಗಲೂ ಅಷ್ಟೇ ಮಧ್ಯೆ ಮಧ್ಯೆ ಕೈಯಲ್ಲಿ ತಿರುಗ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ಕೊಳ್ಳುತ್ತೆ ಅಷ್ಟೇ. ಈ ಥರ ಮಾಡಿದರೆ ಇಲ್ಲಿಗೆ ಪಲ್ಯ ರೆಡಿ ಆಯಿತು. ತುಂಬ ರುಚಿಯಾದಂತಹ ಪಲ್ಯ ಕಡಲೆ ಬೇಳೆ ಜೊತೆ. ನಮ್ಮ ಊರ ಕಡೆ ಸಿಂಪಲಾಗಿ ನಮ್ಮ ಸರಿಯಾದ ಸಾಂಪ್ರದಾಯಿಕ ರೀತಿಯಲ್ಲಿ ಮಾಡೋ ಪಲ್ಯದಲ್ಲಿ ಈ ರೀತಿ ಕಡಲೆಬೇಳೆ ಹಾಕಲ್ಲ. ನಾನು ಇಲ್ಲಿ ಒಂದು ರೀತಿ ಬೇರೆ ರೀತಿ ಕಡಲೆಬೇಳೆ ಹಾಕಿ ಮಾಡ್ಕೊಂಡಿರೋದಷ್ಟೆ. ಆದರೂ ಇದು ತುಂಬ ರುಚಿಯಾಗುತ್ತೆ. ಹಸಿಮೆಣಸಿನ್ಕಾಯಿ ಪರಿಮಳ ರುಬ್ಬುವಾಗ ಹಾಕಿದ್ದೀವಲ್ಲ ಹಸಿಮೆಣಸಿನ್ಕಾಯಿ, ಆ ಪರಿಮಳ ತುಂಬ ರುಚಿ ಕೊಡುತ್ತೆ. ಕಡಲೆಬೇಳೆನೂ ತುಂಬ ಜೊತೆಯಾಗಿ ಸಿಗುತ್ತೆ, ಒಣ ಒಣ ಆಗಲ್ಲ. ಇಲ್ಲಾಂದರೆ ಬರೀ ಬೀನ್ಸ್ ಪಲ್ಯನೂ ಸ್ವಲ್ಪ ಒಣ ಒಣ ಆಗುತ್ತೆ, ಗಂಟ್ಲು ಕಟ್ಟದಂಗೆ ಆಗುತ್ತೆ ಚಪಾತಿ ಜೊತೆ. ಇದಾದರೆ ರುಚಿಯಾಗಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಹೆಂಗನ್ನಿಸ್ತು ಪಲ್ಯ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಶೇರ್ ಮಾಡಿ ವಿಡಿಯೋನ. ಆಮೇಲೆ ನೀವು ಇದುವರೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನನ್ನ ಇಂಥ ಬೇರೆ ವೀಡಿಯೋಗಳು ಕೂಡ ನಿಮಗೆ ಕೂಡಲೇ ಕೂಡಲೇ ತಲುಪುತ್ತೆ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.